Diabetic and wound ಹೀಲಿಂಗ್ಗೆ ಯಾವ ರೀತಿ ಆಸನಗಳು ಸಹಾಯಕಾರಿಯಾಗಿದೆಯೋ ಹಾಗೆ ಮುದ್ರೆಗಳು ಸಹ ಇದಕ್ಕೆ ಅತ್ಯಧಿಕವಾಗಿ ಸಹಾಯಕಾರಿಯಾಗಿದೆ. ಅಂತಹ ಮುದ್ರೆಗಳು ಯಾವುದೆಂದು ನೋಡೋಣ ಬನ್ನಿ. ಮೊದಲಿಗೆ ಮುದ್ರೆಗಳು ಹೇಗೆ ದೇಹಕ್ಕೆ ಹೆಲ್ಪ್ ಆಗುತ್ತೆ, ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ ನಾವು ನೋಡೋಣ ಬನ್ನಿ. ನೋಡಿ, ನಮ್ಮಲ್ಲಿ ಪಂಚಭೂತಗಳು ಅನ್ನೋದು ನಮ್ಮ ದೇಹದಲ್ಲಿದೆ. ಯಥಾ ಅಂಡಾಂಡ ತಥಾ ಪಿಂಡಾಂಡ ಅಂತ ನಾವು ಕೇಳಿದ್ದೀವಿ. ನಮ್ಮ ದೇಹದೊಳಗಡೆ ಹೇಗೆ ಪಂಚಭೂತಗಳಿದೆಯೋ ಹಾಗೆ ನಮ್ಮ ಆಚೆ ಕಡೆಯದಲ್ಲೂ ನಾವು ಬಹಿರ್ಮುಖವಾಗಿ ಪಂಚಭೂತಗಳನ್ನ ನೋಡ್ತೀವಿ. ಸೊ ಇದೇ ರೀತಿಯಾಗಿ ನಮ್ಮ ಕೈಗಳಲ್ಲಿರುವಂಥ ಈ ಐದು ಬೆರಳುಗಳು ಸಹ ಈ ಪಂಚಭೂತಗಳನ್ನ ಇದು ರೆಪ್ರೆಸೆಂಟ್ ಮಾಡುತ್ತೆ. ಆ ರೀತಿಯಾಗಿ ಮೊದಲಿಗೆ ಈ ಹೆಬ್ಬೆರಳು ಅಂತ ತಗೊಂಡಾಗ ಏನಂದ್ರೆ ಇದು ಅಗ್ನಿ ತತ್ವವನ್ನು ತೋರಿಸುತ್ತೆ. ಹಾಗೆ ಈ ಒಂದು ತೋರು ಬೆರಳು ಏನಂದ್ರೆ ಇದು ಒಂದು ವಾಯು ತತ್ವವನ್ನ ಹೇಳುತ್ತೆ. ಹಾಗೆ ಮಧ್ಯದ ಬೆರಳು ಆಕಾಶ ತತ್ವವನ್ನ ಹೇಳುತ್ತೆ. ಹಾಗೆ ಈ ಒಂದು ಉಂಗುರ ಬೆರಳು ಭೂಮಿ ತತ್ವನ ಹೇಳುತ್ತೆ. ಹಾಗೆ ಈ ಒಂದು ಕಿರಿ ಬೆರಳು ಜಲತತ್ವನ ಹೇಳುತ್ತೆ. ಸೊ ಈ ರೀತಿಯಾಗಿರೋದ್ರಿಂದ ಈ ಪಂಚಭೂತಗಳನ್ನ ಬ್ಯಾಲೆನ್ಸ್ ಮಾಡ್ಕೊಂಡಾಗ ನಮ್ಮ ದೇಹದಲ್ಲಿ ವಾತ, ಪಿತ್ತ, ಕಫ ಅಂತ ನಾವೇನ್ ಹೇಳ್ತೀವಿ, ಹಾಗೆ ಸ ವಾಯುಗಳು, ಪಂಚವಾಯುಗಳು ಅಂತ ಏನ್ ಹೇಳ್ತೀವಿ, ಪಂಚಕ್ಲೇಶಗಳು ಅಂತ ಏನ್ ಹೇಳಿದ್ವಿ. ಸೊ ಇದೆಲ್ಲನೂ ಏನಾಗುತ್ತೆ ಅಂತಂದ್ರೆ ಇವೆಲ್ಲನೂ ಒಂದು ರೀತಿಯಾದ ಸಮಾನಾಂತರವಾಗೋದಕ್ಕೆ ಈ ಮುದ್ರೆಗಳು ಸಹಾಯಕಾರಿಯಾಗಿದೆ. ಸೊ ಹೀಗಿರುವಾಗ ಡಯಾಬಿಟಿಕ್ ಹಾಗೆ ವೂಂಡ್ ಹೀಲಿಂಗ್ಗೆ ಯಾವ ಮುದ್ರೆಗಳು ಸಹಾಯಕಾರಿಯಾಗಿದೆ ಎಂದು ನೋಡೋಣ ಬನ್ನಿ. ಮೊದಲಿಗೆ ಬ್ರಹ್ಮ ಮುದ್ರೆ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಈ ಬ್ರಹ್ಮ ಮುದ್ರೆನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಿಮ್ಮ ಹಸ್ತಗಳನ್ನ ತೆಗೆದುಕೊಂಡು ನಿಧಾನವಾಗಿ ಆದಿ ಮುದ್ರೆ ಅಂತ ಹೇಳ್ತೀವಿ. ಆದಿ ಮುದ್ರೆ ಅಂದ್ರೆ ಈ ಒಂದು ಹೆಬ್ಬೆರಳು ಅನ್ನೋದೇನಿದೆ ಅಗ್ನಿತತ್ವಕ್ಕೆ ಸಂಬಂಧಪಟ್ಟಂಥದ್ದು. ಆ ಹೆಬ್ಬೆರಳನ್ನ ಈ ರೀತಿಯಾಗಿ ಮಡಚಬೇಕು. ನಂತರ ಈ ನಾಲ್ಕು ಬೆರಳುಗಳೇನಿದೆ ಅದು ಆ ಹೆಬ್ಬೆರಳನ್ನ ಮೇಲ್ಮುಖವಾಗಿ ಮಡಚಿ ಈ ರೀತಿಯಾಗಿ ತೆಗೆದುಕೊಂಡು ನಂತರ ಅದನ್ನು ನಿಮ್ಮ ಮೂಲಾಧಾರ ಚಕ್ರದ ಮೇಲೆ ಸ್ವಾಧಿಷ್ಠಾನದ ಕೆಳಗೆ ಅಂದ್ರೆ ನಿಮ್ಮ ತೊಡೆಗಳ ಮಧ್ಯಭಾಗದಲ್ಲಿ ಈ ರೀತಿ ಇಟ್ಕೊಬೇಕು. ಈ ರೀತಿಯಾಗಿ ಇಟ್ಕೊಂಡ್ರೆ ಬರೀ ಓನ್ಲಿ ಮುದ್ರೆಯನ್ನು ಮಾಡಿ ನೀವು ಈ ರೀತಿಯಾಗಿ ಇಟ್ಕೊಂಡ್ರೆ ನಿಮಗೆ ಎನರ್ಜಿ ಅನ್ನೋದು ಸಿಗ್ಸಲ್ಲ. ಇದಕ್ಕೆ ಸಹಾಯಕಾರಿಯಾಗಿ ನೀವು ಬ್ರೀತಿಂಗ್ನ ಮಾಡಬೇಕಾಗುತ್ತೆ. ಬ್ರೀತಿಂಗ್ನ ನೀವು ನಿಧಾನವಾಗಿ ನಮ್ಮ ನಾವು ಹೇಳ್ತೀವಿ ಇದನ್ನ ರೈಸ್ ರೈಟ್ ನಾಸ್ಟ್ರಿಲ್ಸ್ ಅಂತ ಹೇಳ್ತೀವಿ, ಇದನ್ನ ಲೆಫ್ಟ್ ನಾಸ್ಟ್ರಿಲ್ಸ್ ಅಂತ ಹೇಳ್ತೀವಿ. ರೈಟ್ ನಾಸ್ ನಾಸ್ಟ್ರಿಲ್ಸ್ನ ನಾವು ಸೂರ್ಯನಾಡಿ ಅಂತ ಹೇಳ್ತೀವಿ, ಹಾಗೆ ಲೆಫ್ಟ್ನ ಚಂದ್ರನಾಡಿ ಅಂತ ಹೇಳ್ತೀವಿ, ಮಧ್ಯದಲ್ಲಿ ಸುಷುಮ್ನ ನಾಡಿ ಅಂತ ಹೇಳ್ತೀವಿ. ಸೊ ಈಗ ನಾನು ಫೋರ್ ಇಷ್ಟು ಟೂ ಇಷ್ಟು ಫೋರ್ ಮುಖಾಂತರವಾಗಿ ನಿಮಗೆ ಬ್ರೀತಿಂಗ್ನ ಹೇಳ್ಕೊಡ್ತೀನಿ. ಸೊ ಈ ಬ್ರಹ್ಮ ಮುದ್ರೆಗೆ ಬಂದು ನಿಧಾನವಾಗಿ ಗೆಟ್ ರಿಲ್ಯಾಕ್ಸ್, ಗೆಟ್ ರಿಲ್ಯಾಕ್ಸ್. ನಿಮ್ಮ ಏಕಾಗ್ರತೆ ನಿಮ್ಮ ಉಸಿರಾಟದ ಮೇಲೆ ಇರಲಿ. Take a deep breath, hold, exhale. Again, inhale, hold, exhale. Inhale, hold, exhale.
ನೋಡಿ ಯಾವ ರೀತಿಯಾಗಿ ಉಸಿರಾಟ ಹಾಗೆ ಮುದ್ರೆಗಳ ಸಹಾಯದಿಂದ ನಿಮ್ಮ ದೇಹದಲ್ಲಿ ಆಗ್ತಿರುವಂಥ ಪರಿವರ್ತನೆಗಳನ್ನ ಗಮನಿಸಿ. ಯಾವಾಗ ಈ ಮುದ್ರಾ ಸ್ಥಿತಿಗೆ ನೀವು ಬಂದು ಉಸಿರಾಟವನ್ನು ಅಂದ್ರೆ ಪ್ರಾಣವಾಯುವನ್ನು ಆ ಮುದ್ರಾ ಸ್ಥಿತಿಯಲ್ಲಿದ್ದು ನೀವು ಉಸಿರಾಡ್ದಾಗ ಏನಾಗುತ್ತೆ ಅಂದ್ರೆ ಆ ಒಂದು ಪಂಚಭೂತಗಳಲ್ಲಿ ಆಗಿರುವಂಥ ವ್ಯತ್ಯಾಸಗಳೇನಿದೆ ಅದು ಸರಿ ಹೋಗೋದಕ್ಕೆ ಇದು ಸಹಾಯಕಾರಿಯಾಗಿದೆ. ಅದೇ ರೀತಿಯಾಗಿ ಇನ್ನೊಂದು ಮುದ್ರೆ, ಇದನ್ನ ಸೂರ್ಯ ಮುದ್ರೆ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಸೂರ್ಯ ಅಂತಿದ್ದಂಗೆ ನಿಮಗೆಲ್ರಿಗೂ ಗೊತ್ತಿರೋಂಗೆ ಅದು ಉಷ್ಣೋದಯಕವಾದದ್ದು ಅನ್ನೋದು ನಮ್ಗೆಲ್ರಿಗೂ ಗೊತ್ತಿದೆ. ಸೊ ಹಾಗಾಗಿ ಈ ಸೂರ್ಯ ಮುದ್ರೆನ ಮಾಡೋದ್ರಿಂದ ಸಹ ಏನಾಗುತ್ತೆ ಅಂದ್ರೆ ಡಯಾಬಿಟಿಕ್ ಕಡಿಮೆ ಆಗಿ ಜೀರ್ಣಕ್ರಿಯೆ ಜಾಸ್ತಿ ಆಗಿ ನಮ್ಮ ದೇಹದಲ್ಲಿ ಏನು ಊಂಡ್ ಅನ್ನೋದಿರುತ್ತೋ ಅದು ಕಡಿಮೆ ಆಗೋದಕ್ಕೆ ಇದು ಸಹಾಯಕಾರಿಯಾಗಿದೆ. ಸೊ ಈ ಸೂರ್ಯ ಮುದ್ರೆನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಿಮ್ಮ ಹಸ್ತಗಳಲ್ಲಿರುವಂತಹ ಈ ಒಂದು ಉಂಗುರದ ಬೆರಳನ್ನು ಈ ಒಂದು ಅಗ್ನಿತತ್ವವಾಗಿರುವಂತಹ ಹೆಬ್ಬೆರಳನ ಸಹಾಯಾಂತರವಾಗಿ ಈ ರೀತಿಯಾಗಿ ಇಟ್ಕೊಬೇಕಾಗುತ್ತೆ. ಸೊ ಈ ರೀತಿಯಾಗಿ ಮುದ್ರೆ ಮಾಡಿದ ನಂತರ ನಿಧಾನವಾಗಿ ನಿಮ್ಮ ತೊಡೆಗಳ ಮೇಲಾಗಲಿ ಅಥವಾ ಈ ರೀತಿಯಾಗಲಿ ನೀವು ಇಟ್ಕೊಂಡಾಗ ಏನಾಗುತ್ತೆ ಅಂದರೆ ಸೊ ಅಲ್ಲಿ ಆಗುವಂತಹ ಕೆಲವೊಂದು ಮೆಕ್ಯಾನಿಸಮ್ನ ನೀವು ಗಮನಿಸಬಹುದು. ಇದರ ಜೊತೆಗೆ ನೀವು ಉಸಿರಾಟದ ಮುಖಾಂತರವಾಗಿ ಪ್ರಾಣವಾಯುವನ್ನು ಸೊ ನಿಮ್ಮ ಎರಡೂ ನಾಸ್ಟ್ರಿಲ್ಸ್ಗಳ ಮುಖಾಂತರವಾಗಿ ನೀವು ಹರಿಸಿದಾಗ ಏನಾಗುತ್ತೆ ಅಂದರೆ ನಿಮ್ಮ ದೇಹದಲ್ಲಿ ಆಗುವಂತಹ ಪಂಚಭೂತಗಳ ವ್ಯತ್ಯಾಸಗಳನ್ನು ಈ ಮುದ್ರೆಗಳ ಸಹಾಯದಿಂದ ನೀವು ಸರಿಪಡಿಸಬಹುದು. ಈಗ ಒಂದ್ಸತಿ ಪ್ರಾಕ್ಟೀಸ್ ಮಾಡೋಣ. ನಿಧಾನವಾಗಿ ಗೆಟ್ ರಿಲ್ಯಾಕ್ಸ್. ನೀವು ಯಾವುದೇ ಯೋಗ ಮಾಡೋವಾಗ ಆಗಿರ್ಬೋದು, ಯಾವುದೇ ಮುದ್ರೆಗಳನ್ನು ಮಾಡುವಾಗಿರ್ಬೋದು, ನಿಮ್ಮ ಮನಸ್ಸು ಹಾಗೆ ಉಸಿರಾಟ, ಭಂಗಿ ಈ ಮೂರು ಏಕಾಗ್ರತೆಯಲ್ಲಿದ್ದಾಗ ಮಾತ್ರ, ಒಂದೇ ರೀತಿಯಲ್ಲಿದ್ದಾಗ ಮಾತ್ರ ಯೋಗ ಅನ್ನೋದು ಸಕ್ಸಸ್ ಆಗೋದಕ್ಕೆ ಸಹಾಯಕಾರಿಯಾಗುತ್ತೆ. ಈಗ ಎಷ್ಟೊಂದು ಜನ ಮಾಡ್ತಾ ಇರ್ತಾರೆ, ನಾವು ಯೋಗ ಒಂದು ಹತ್ತು ವರ್ಷದಿಂದ ಮಾಡ್ತಿದೀವಿ, ಹದಿನೈದು ವರ್ಷದಿಂದ ಮಾಡ್ತಿದೀವಿ, ನಾಲ್ಕು ವರ್ಷದಿಂದ ಮಾಡ್ತೀವಿ, ನಮ್ಗೆ ಯಾವುದೇ ರಿಸಲ್ಟ್ ಬಂದಿಲ್ಲ ಅಂತ ಹೇಳ್ತಾರೆ. ಮುದ್ರೆಗಳೂ ಅಷ್ಟೇ, ನಾವು ಮಾಡ್ತಾನೇ ಇದೀವಿ, ರಿಸಲ್ಟ್ ಬಂದಿಲ್ಲ ಅಂತ ಹೇಳ್ತಾರೆ. ಯಾಕೆ ಬರ್ತಾ ಇಲ್ಲ? ಯೋಗ ಅಂತಂದ್ರೆ ಅದು ಮನಸ್ಸು, ಭಂಗಿ ಹಾಗೆ ನಿಮ್ಮ ಉಸಿರಾಟ ಈ ಮೂರನ್ನು ಸಮಾಂತರವಾಗಿ ಮಾಡ್ದಾಗ್ಲೇನೆ ಅದು ಆ ಎನರ್ಜಿ ಅನ್ನೋದು ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ನೀವು ಎಷ್ಟು ಏಕಾಗ್ರತೆಯಿಂದ ಈ ಮೂರನ್ನು ಮಾಡ್ತೀರೋ ಆಗ ನಿಮಗೆ ರಿಸಲ್ಟು ಸಿಗ್ತಾ ಹೋಗುತ್ತೆ. ಸೊ ಹೀಗಾಗಿ ಮುದ್ರೆಗಳನ್ನ ತೆಗೆದುಕೊಂಡು ನಿಧಾನವಾಗಿ ನಿಮ್ಮ ಮನಸ್ಸು ಅಲ್ಲೇ ಇರಬೇಕು, ಹಾಗೆ ಉಸಿರಾಟನೂ ನೀಟಾಗಿ four is to two is to four ಆಗಿ ತೊಗೊಬೇಕಾಗುತ್ತೆ. ನೀವು ಎಷ್ಟೇ ರೇಷ್ಯೋ ಬೇಕಾದ್ರೂ ತೊಗೊಬೋದು. ಒಬ್ರೊಬ್ರು ಲಂಗ್ಸ್ ಕೆಪಾಸಿಟಿ ಒಂದೊಂದು ಥರ ಇರುತ್ತೆ, ಸಿಕ್ಸ್ ತೊಗೊಬೋದು, ಫೈವ್ ತೊಗೊಬೋದು. ಸೊ ಯಾಕೆ ನಾನು four is to two is to four ಅಂದರೆ ಇದು ಎಲ್ಲರೂ ಸಹ ಈಸಿಯಾಗಿ ಮಾಡಬಹುದು. ಆದ್ದರಿಂದ so take a breath, inhale, hold, exhale. Inhale, hold, ಎಕ್ಸ್ಹೇಲ್. ನಿಮ್ಮ ಉಸಿರಾಟದ ಕಡೆನೇ ನಿಮ್ಮ ಮನಸ್ಸು ಚಿತ್ತ ಹರಿತಾ ಇರಲಿ, ಹಾಗೆ ಮುದ್ರೆಗಳ ಮೇಲೆ ನಿಮ್ಮ ಗಮನ ಇರಲಿ. ಯಾವ ರೀತಿಯಾಗಿ ಈ ಮುದ್ರೆ ಮತ್ತು ಉಸಿರಾಟದ ಮುಖಾಂತರವಾಗಿ ನಿಮ್ಮ ದೇಹದಲ್ಲಿ ಆಗ್ತಿರೋ ಬದಲಾವಣೆಗಳನ್ನ ಗಮನಿಸ್ತಾ ಇರಿ. ಕೆಲವ್ರಿಗೆ ತುಂಬ ಹೀಟ್ ಆಗ್ಬೋದು, ಕೆಲವ್ರಿಗೆ ಸ್ವಲ್ಪ ಕೂಲ್ ಅನ್ನಿಸ್ಬಹುದು, ಅದನ್ನು ಗಮನಿಸ್ತಾ ಹೋಗಿ. ಹೆಚ್ಚು ನೆಗೆಟಿವಿಟಿ ಇತ್ತು ಅಂತಂದರೆ ಅದು ರಿಲೀಸ್ ಆಗೋದಕ್ಕೆ ನಿಮಗೆ ಹೀಟ್ ಫೀಲ್ ಆಗಬಹುದು. ನಿಧಾನಕ್ಕೆ ಗಮನಿಸ್ತಾ ಇರಿ. ಮತ್ತೊಮ್ಮೆ ಹೇಳ್ತಿದ್ದೀನಿ, ನೀವು ಯಾವುದೇ ಯೋಗ ಮಾಡುವಾಗ ನೀವು ಎಷ್ಟು ಏಕಾಗ್ರತೆ ಹಾಗೆ ಉಸಿರಾಟನ ನೀವು ಮಾಡ್ತೀನೋ ಅನ್ನೋದು ತುಂಬ important. So slowly get relax. Okay, ಈ ರೀತಿಯಾಗಿ ಡಯಾಬಿಟಿಕ್ ಹಾಗೆ ವೂಂಡ್ ಹೀಲಿಂಗ್ ಅನ್ನೋದು ಯೋಗ ಮತ್ತು ಮುದ್ರೆಗಳ ಸಹಾಯವಾಗಿ ನೀವು ಮನೆಯಲ್ಲಿಯೇ ಇದನ್ನು ನಿವಾರಿಸ್ಕೊಬಹುದು ಅಂತ ಹೇಳ್ಬೋದು.